ಅತಿಥಿಗಳು ಬಂದಾಗಿದೆ, ಅವ್ರ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಳ್ಬೇಕು, ಸ್ವಾಗತ ಭಾಷಣ ಆಗಲೇಬೇಕು. ಸೊ ಸ್ವಾಗತ ಭಾಷಣವನ್ನ ಕೋರೋದಕ್ಕೆ ವೇದಿಕೆ ಮೇಲೆ ನಾವು ಬರ್ಮಾಡ್ಕೊಳ್ಳೋಣ ಡಾಕ್ಟರ್ ಬಿ ಕೆ ಕೆಂಪೇಗೌಡ ಅವರು, ಅಧ್ಯಕ್ಷರು, Bangalore University Social Work Alumni ಅಸೋಸಿಯೇಷನ್ನ ಅಧ್ಯಕ್ಷರು ಆದಂತಹ ಶ್ರೀಯುತ ಡಾಕ್ಟರ್ ಬಿ ಕೆ ಕೆಂಪೇಗೌಡ ಅವರು ಜನರಲ್ ಮ್ಯಾನೇಜರ್ ಕೂಡ ಆಗಿದ್ದಾರೆ ಸಾಂದಾರ್ ಟೆಕ್ನಾಲಜಿಗೆ. ಸರ್, ದಯವಿಟ್ಟು ಸ್ವಾಗತ ಭಾಷಣ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಕನ್ನಡ ಕಲಿತವರಿಗೆ ಅಮೃತ, ನೆನೆದವರಿಗೆ ನೆರಳು, ಅಂಧರಿಗೆ ದಾರಿದೀಪ, ಅದುವೇ ನಮ್ಮ ಕನ್ನಡ. ಎಲ್ಲರಿಗೂ ಶುಭೋದಯ, ಶುಭ ಮುಂಜಾನೆ. ಈ ಐದನೇ ರಾಜ್ಯ ಮಟ್ಟದ ಕನ್ನಡ ಸಮ್ಮೇಳನ, ವೃತ್ತಿನಿರತರ ಕನ್ನಡ ಸಮ್ಮೇಳನಕ್ಕೆ ಆಗಮಿಸಿರುವಂತಹ ಎಲ್ಲ ಕನ್ನಡ ಪ್ರೇಮಿಗಳಿಗೆ, ಮಾನವ ಸಂಪನ್ಮೂಲ ಅಧಿಕಾರಿಗಳಿಗೆ ಈ ಸಮ್ಮೇಳನಕ್ಕೆ ಆದರದ ಸ್ವಾಗತ, ಸುಸ್ವಾಗತ. ಈ ಐದನೇ ವರ್ಷದ ಸಮ್ಮೇಳನಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಯುತ ಶ್ರೀನಿವಾಸ್ ಅರ್ಕಾರ್ ಅವರು ಆತ್ಮಪ್ರಜ್ಞೆಯ ಮೂಲಕ ಅನುಭವ ಆಧಾರಿತ ಆಧ್ಯಾತ್ಮಿಕ ಕ್ಷೇತ್ರದ ಪ್ರಸಿದ್ಧ ತತ್ವಜ್ಞಾನಿ ಎಂದರೆ ತಪ್ಪಾಗಲಾರದು. ಇವರು ಸ್ಫೂರ್ತಿದಾಯಕ ಭಾಷಣಕಾರರು, ಪ್ರಸಿದ್ಧ ಲೇಖಕರು ಮತ್ತು ಮಾರ್ಗದರ್ಶಕರು. ಇವರ ಲೇಖನಿಯಿಂದ ಹಲವಾರು ಕೃತಿಗಳು ಹೊರಬಂದಿರುತ್ತವೆ. ಅವುಗಳಲ್ಲಿ ಬಹುಮುಖ್ಯವಾಗಿ Bright Moon, Becoming Inspired, Light of Learning ಮುಂತಾದವು. ಶ್ರೀಯುತರ ಕೃತಿಗಳು ಶೈಕ್ಷಣಿಕ ನಿಯತಕಾಲಿಕಗಳಲ್ಲಿ, ಪತ್ರಿಕೆಗಳಲ್ಲಿ ವ್ಯಾಪಕವಾಗಿ ಪ್ರಪಂಚಾದ್ಯಂತ ಪ್ರಕಟಗೊಂಡಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಶ್ರೀಯುತರು ತಮ್ಮದೇ ಆದ ಧ್ಯಾನದ ಒಂದು ರೂಪವನ್ನು ಆವಿಷ್ಕರಿಸಿ ಆಚರಣೆಗೆ ತಂದು ಅದರಲ್ಲಿ ಯಶಸ್ವಿಯನ್ನು ಕಂಡಿರುತ್ತಾರೆ. ಅದೇ ಅರ್ಕ ಧ್ಯಾನ. ಇದು ನಮ್ಮ ನಿಜವಾದ ಆತ್ಮವನ್ನು ಅರ್ಥ ಮಾಡಿಕೊಳ್ಳಲು ಸಹಕಾರ ಮಾಡುತ್ತದೆ. ಈ ಧ್ಯಾನದ ಮುಖಾಂತರ ಲಕ್ಷಾಂತರ ಜನರ ಆಧ್ಯಾತ್ಮಿಕ ಅನುಭವದ ಆನಂದವನ್ನು ಅನುಭವಿಸುತ್ತಿದ್ದಾರೆ. ಕಳೆದ ಮೂರು ದಶಕಗಳಿಂದ ನಾಲ್ಕು ಖಂಡಗಳಲ್ಲಿ ನಿರಂತರವಾಗಿ ಪ್ರಯಾಣವನ್ನು ಮಾಡುತ್ತಾ ಸಾವಿರಾರು ಜನರ ಜೀವನವನ್ನು ಪರಿವರ್ತಿಸಿದ ಮಹಾಚೇತನ ಎಂದರೆ ತಪ್ಪಾಗಲಾರದು. ಶ್ರೀಯುತರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸಂಸ್ಕೃತದಲ್ಲಿ ಪದವಿಯನ್ನು, ಇಂಗ್ಲೀಷ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರುತ್ತಾರೆ. ಶ್ರೀಯುತರು ಅಂತಾರಾಷ್ಟ್ರೀಯವಾಗಿ ಹಲವಾರು ರೇಡಿಯೋ ಮತ್ತು ದೂರದರ್ಶನ ಸಂದರ್ಶನದಲ್ಲಿ ಭಾಗವಹಿಸಿ ವಿಚಾರ ವಿನಿಮಯ ಮಾಡಿಕೊಂಡಿರುತ್ತಾರೆ. ಶ್ರೀಯುತರ ಅಪಾರ ಅನುಭವದಿಂದ ಹಲವಾರು ಕಾರ್ಯಾಗಾರಗಳನ್ನು, ಉಪನ್ಯಾಸಗಳನ್ನು ನೀಡುವ ಮೂಲಕ ಅನೇಕರ ಜೀವನವನ್ನು ಗಾಢವಾಗಿ ಸ್ಪರ್ಶಿಸಿರುತ್ತಾರೆ. ಇಂತಹ ಮನೆಯ ಮಹನೀಯರು ಐದನೇ ವರ್ಷದ ಕನ್ನಡ ಮಾನವ ಸಂಪನ್ಮೂಲ ವೃತ್ತಿನಿರತರ ಸಮ್ಮೇಳನಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವುದು ನಮ್ಮೆಲ್ಲರ ಸುದೈವ ಎಂದರೆ ತಪ್ಪಾಗಲಾರದು. ಅವರಿಗೆ ಸಣ್ಣ ಸಸಿಯನ್ನು ಕೊಡುವುದರ ಮುಖಾಂತರ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಬೇಕೆಂದು ಶ್ರೀಯುತ ಆನಂದ್ರವರು, ಹಿರಿಯ ಮಾನವ ಸಂಪನ್ಮೂಲ ಅಧಿಕಾರಿಗಳು ಶಾಯಿ ಅವರನ್ನು ನಾನು ವೇದಿಕೆ ಬರಮಾಡ್ಕೊಳ್ತಾ ಇದ್ದೀನಿ. ಈ ಸುಂದರ ಐದನೇ ವರ್ಷದ ಸಮ್ಮೇಳನಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂತಹ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ಪ್ರಸಿದ್ಧ ಮನೋವೈದ್ಯರು, ಜನರ ಮನೋವೈದ್ಯರೆಂದೇ ಪ್ರಖ್ಯಾತಿ ಗಳಿಸಿರ್ತಕ್ಕಂಥದ್ದು, ಪೀಪಲ್ ಸೈಕ್ಯಾಟ್ರಿಸ್ಟ್ ಅಂತ. ನಿವೃತ್ತಿಯ ಪ್ರಾಧ್ಯಾಪಕರು, ನಿವೃತ್ತ ಉಪವೈದ್ಯಕೀಯ ಅಧೀಕ್ಷಕರು ನಿಮ್ಯಾನ್ಸ್. ಶ್ರೀಯುತರು ನಾಲ್ಕು ದಶಕಗಳ ಅನುಭವ ಮತ್ತು ನಿಸ್ವಾರ್ಥ ಸೇವೆ ಹಲವಾರು ಜೀವಗಳನ್ನು ಸ್ಪರ್ಶಿಸಿದೆ ಎಂದರೆ ತಪ್ಪಾಗಲಾರದು. ಶ್ರೀಯುತರು ಎರಡು ಸಾವಿರದ ಏಳರಲ್ಲಿ ಸಮಾಧಾನ ಆಪ್ತ ಸಲಹಾ ಕೇಂದ್ರವನ್ನು ಸ್ಥಾಪಿಸಿ ಸಂಸ್ಥೆಯ ಮೂಲಕ ಜನರ ಮಾನಸಿಕ ಸಮಸ್ಯೆಗಳಿಗೆ ಉಚಿತ ಆಪ್ತ ಸಲಹೆ, ಮಾರ್ಗದರ್ಶನ ಹಾಗೂ ತರಬೇತಿಯನ್ನು ನೀಡುತ್ತಿದ್ದಾರೆ. ಈ ಸಂಸ್ಥೆಯ ಮೂಲಕ ವಿದ್ಯಾರ್ಥಿಯ ಕಲಿಕೆಯ ಸಮಸ್ಯೆಗಳು, ಮಕ್ಕಳ ನಡವಳಿಕೆ ತೊಂದರೆಗಳು, ದಾಂಪತ್ಯ ಮತ್ತು ಕುಟುಂಬ ವಿರಹಗಳಿಗೆ, ಮಾನಸಿಕ ಒತ್ತಡ ಮತ್ತು ಕ್ಲೇಶಗಳಿಗೆ, ಅಂತಕ, ಖಿನ್ನತೆ ಇತ್ಯಾದಿ ಮಾನಸಿಕ ತೊಂದರೆಗಳಿಗೆ ಸಲಹೆ, ಸಾಂತ್ವನ, ಮಾರ್ಗದರ್ಶನವನ್ನು ನಿರಂತರವಾಗಿ ನೀಡುತ್ತಾ ಬಂದಿದ್ದಾರೆ. ಶ್ರೀಯುತರು ಶ್ರೀಯುತರ ಸೇವೆಯನ್ನು ಗುರುತಿಸಿ ಹಲವಾರು ಪ್ರಶಸ್ತಿಗಳು ಅವರನ್ನು ಹರಸಿ ಬಂದಿರುತ್ತವೆ. ಅದರಲ್ಲಿ ಬಹುಮುಖ್ಯವಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಬಿ ಸಿ ರಾಯ್ ಪ್ರಶಸ್ತಿ, ಯು ಜಿ ಸಿ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗಳು ಇವರ ಹಿರಿಮೆಗೆ ಗರಿಯನ್ನು ಮೂಡಿಸಿದಂತಾಗಿದೆ. ಇಂಥ ಮಹನೀಯರನ್ನು ನಾವು ಐದನೇ ಕನ್ನಡ ಸಮ್ಮೇಳನದ ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕು ಅಂತ ಕೇಳಿದಾಗ ನಮ್ಮ ಆಹ್ವಾನವನ್ನು ಮನ್ನಿಸಿ ಈ ಸಮ್ಮೇಳನಕ್ಕೆ ಬಂದಿರ್ತಾರೆ. ಶ್ರೀಯುತರಿಗೆ ತುಂಬ ಆದರದಿಂದ ಸ್ವಾಗತಿಸಬೇಕಂತ ಶ್ರೀಮತಿ ಶ್ರೀಯುತ ಪ್ರಭು ಅವರನ್ನು, ಹಿರಿಯ ಮಾನವ ಸಂಪನ್ಮೂಲ ಅಧಿಕಾರಿಗಳು, ಅವರನ್ನು ನಾನು ವೇದಿಕೆಗೆ ಸಹೃದಯದಿಂದ ಆಹ್ವಾನಿಸ್ತಾ ಇದ್ದೀನಿ.
ಈ ಸಮ್ಮೇಳನಕ್ಕೆ ಆಗಮಿಸಿರುವಂತಹ ಮತ್ತೋರ್ವ ಮುಖ್ಯ ಅತಿಥಿಗಳು ಶ್ರೀಯುತ ಬಿ ಸಿ ಪ್ರಭಾಕರ್ ಅವರು. ಶ್ರೀಯುತರು ಕನ್ನಡ ಸಮ್ಮೇಳನದ ಮಾರ್ಗದರ್ಶಕರು. ಮೊದಲನೇ ಕನ್ನಡ ಸಮ್ಮೇಳನದಿಂದ ಹಿಂದಿನವರೆಗೂ ನಮ್ಮ ಬೆನ್ನನ್ನು ತಟ್ಟುತ್ತಾ ನಮ್ಮಿಂದೆ ನಿಂತಿರುವ ಮಹಾಶಕ್ತಿ ಅಂದರೆ ತಪ್ಪಾಗಲಾರದು. ನಮ್ಮಂತಹ ಸಾವಿರಾರು ಯುವ ಪ್ರತಿಭೆಗಳ ಆಶಾದೀಪ, ಬಿ ಸಿ ಪಿ ಅಂತಲೇ ಕರ್ನಾಟಕದಾದ್ಯಂತ ಚಿರಪರಿಚಿತರು. ಅದರಲ್ಲೂ ಮಾನವ ಸಂಪನ್ಮೂಲ ಮತ್ತು ಕೈಗಾರಿಕಾ ಸಂಬಂಧಗಳ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವ ವೃತ್ತಿನಿರತರ ಆಪದ್ಬಾಂಧವರೆಂದರೆ ತಪ್ಪಾಗಲಾರದು. ಶ್ರೀಯುತರು ಕಾರ್ಮಿಕ ಕಾನೂನುಗಳಲ್ಲಿ ಅಪಾರವಾದ ಪರಿಣಿತಿ ಹೊಂದಿರುವ ಹಿರಿಯ ವಕೀಲರು, ಉಚ್ಚ ನ್ಯಾಯಾಲಯ, ಬಿ ಸಿ ಪಿ ಅಸೋಸಿಯೇಟ್ಸ್ನ ಮಾಲೀಕರು, ಅಧ್ಯಕ್ಷರು ಕರ್ನಾಟಕ ಮಾಲೀಕರ ಸಂಘ. ಶ್ರೀಯುತರು ಕಾರ್ಮಿಕ ಕಾನೂನುಗಳು, ಉದ್ಯೋಗಿ ಸಂಪನ್ಮೂಲ ನಿರ್ವಹಣೆ, ಕೈಗಾರಿಕಾ ಸಂಬಂಧಗಳ ನಿರ್ವಹಣೆ, ವಿವಾದ ಪರಿಹಾರಗಳು ಮತ್ತು ಸಾಮೂಹಿಕ ಚೌಕಾಶಿಗಳಲ್ಲಿ ಐದು ದಶಕಗಳಿಗಿಂತ ಹೆಚ್ಚಿನ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿರುತ್ತಾರೆ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಕರ್ನಾಟಕ ಮಾಲೀಕರ ಸಂಘವನ್ನು ಪರಿಣಾಮಕಾರಿಯಾಗಿ ಪ್ರತಿನಿಧಿಸಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಕಾಲಕಾಲಕ್ಕೆ ಕಾರ್ಮಿಕ ಕಾನೂನಿನ ವಿಷಯದಲ್ಲಿ ಸೂಕ್ತ ಸಲಹೆ ಮತ್ತು ಸೂಚನೆಗಳನ್ನು ನೀಡುತ್ತಿದ್ದಾರೆ. ಶ್ರೀಯುತರು ಸಮ್ಮೇಳನದ ಮಾರ್ಗದರ್ಶಕರು ಆಗಿರುವುದು ನಮ್ಮೆಲ್ಲರ ಸುದೈವ. ಶ್ರೀಯುತರನ್ನು ಆತ್ಮೀಯವಾಗಿ ಈ ಸಮಾರಂಭಕ್ಕೆ ಸ್ವಾಗತಿಸಬೇಕಂತೇಳಿ Doctor Kodandaram, retired professor, Bengaluru University ಅವ್ರನ್ನ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾವುದೇ ಒಂದು ಸಮಾರಂಭ, ಸಮ್ಮೇಳನ ಕಾರ್ಯ ನಿರರ್ಗಳವಾಗಿ ನಡೀಬೇಕು ಅಂತಂತಂದರೆ ಅದರ ಬೆನ್ನೆಲುಬಾಗಿ ನಿಲ್ತಕ್ಕಂಥವರು ಮಾರ್ಗದರ್ಶಕರು, ಪ್ರೋತ್ಸಾಹಕರು. ಅದರಲ್ಲೂ ಪ್ರಮುಖವಾಗಿ ನಮಗೆ ಮೊದಲನೇ ಕಾನ್ಫರೆನ್ಸಿಂದ, ಸಮ್ಮೇಳನದಿಂದ ಈ ಸಮ್ಮೇಳನದವರೆಗೂ ನಮ್ಮೊಂದಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಸ್ ಎನ್ ಮೂರ್ತಿ ಅವರಿರ್ಬೋದು, ಶ್ರೀಯುತ ಡಿ ಆರ್ ನಾಗರಾಜ್ ಸರ್ ಇರ್ಬೋದು, ಗೋಪಿನಾಥ್ ಸರ್ ಇರ್ಬೋದು, ಶ್ರೀ ಹನುಮಂತರಾಯಪ್ಪ ಅವರು, ನಿರಾತಂಕ ಟ್ರಸ್ಟು, ಇವರು ಎಲ್ಲರೂ ಕೆಲವರು ಕಾರ್ಯಕ್ರಮಕ್ಕೆ ಆಲ್ರೆಡಿ ಆಗಮಿಸಿದ್ದಾರೆ, ಕೆಲವರು ಆಗಮಿಸೋರು ಇರದೇ ಇರದಾರೆ ಅವರು. ಸೊ ಅವರೆಲ್ಲರಿಗೂ ಕೂಡ ಎಲ್ಲ ಮಾರ್ಗದರ್ಶಕರಿಗೆ ಈ ಸಮ್ಮೇಳನಕ್ಕೆ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಐದನೇ ಸಮ್ಮೇಳನದ ಆಯೋಜನೆಗೆ ಹಲವಾರು ಸಂಘ ಸಂಸ್ಥೆಗಳು ಸಹಕಾರವನ್ನು ವ್ಯಕ್ತಪಡಿಸಿವೆ. ಅದರಲ್ಲಿ ಮೊದಲನೇದಾಗಿ Bengaluru University Social Workers Alumni ಅಸೋಸಿಯೇಷನ್ನ ಹಲವಾರು ಪದಾಧಿಕಾರಿಗಳು ಈ ಸಭೆಯಲ್ಲಿ ಆಸೀನರಾಗಿದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಸ್ವಾಗತ.
ಎರಡನೇದಾಗಿ ಬಿ ಸಿ ಪಿ ಅಸೋಸಿಯೇಟ್ಸ್ ಮತ್ತು ಕರ್ನಾಟಕ ಮಾಲೀಕರ ಸಂಘದ ಹಲವಾರು ಪ್ರತಿನಿಧಿಗಳು ಈ ಸಮ್ಮೇಳನದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. N I P M Karnataka ಚಾಪ್ಟರ್ನ ಅಧ್ಯಕ್ಷರಾದಂಥ ಶ್ರೀಯುತ ರಾಬರ್ಟ್ ಕುಟಿನೋ ಮತ್ತು ಅವರ ಪದಾಧಿಕಾರಿಗಳು ಆಗಮಿಸಿರ್ತಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಐಫಾ ಮೈಸೂರು ಮತ್ತು ತುಮಕೂರು ಹೆಚ್ ಆರ್ ಫೋರಮ್ನ ಹಲವಾರು ಪದಾಧಿಕಾರಿಗಳು ಈ ಸಮ್ಮೇಳನದಲ್ಲಿ ಹಾಜರಿದ್ದಾರೆ. ಅವರೆಲ್ಲರಿಗೂ ನಾನು ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಸಮ್ಮೇಳನದಲ್ಲಿ ಭಾಗವಹಿಸಿದ ಭಾಗವಹಿಸಿ ಸಾಧಕರ ಪ್ರಶಸ್ತಿಯನ್ನು ಈ ಸಮ್ಮೇಳನಕ್ಕೆ ದಲ್ಲಿ ಸ್ವೀಕರಿಸುತ್ತಿರುವ ಎಲ್ಲ ಸಾಧಕರಿಗೂ ನಾನು ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಸಮ್ಮೇಳನಕ್ಕೆ ಭಾಗವಹಿಸಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಇವತ್ತಿನ ಒಂದು ವಿಷಯದ ಬಗ್ಗೆ ನಮಗೆ ತಿಳಿಯಪಡಿಸಲು ಬಂದಿರತಕ್ಕಂಥ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸಮ್ಮೇಳನದ ಆಯೋಜನೆಗೆ ಉದಾರವಾದಂತಹ ದೇಣಿಗೆ ನೀಡಿದ ಸಂಘ ಸಂಸ್ಥೆಗಳು ಮತ್ತು ದಾನಿಗಳಿಗೂ ಈ ಸಮ್ಮೇಳನಕ್ಕೆ ಆದರದ ಸ್ವಾಗತ. ಸಮ್ಮೇಳನದ ಆಯೋಜನೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯನಿರ್ವಹಿಸಿದ ಎಲ್ಲ ಸಮಿತಿಯ ಸದಸ್ಯರುಗಳಿಗೆ ಆದರದ ಸ್ವಾಗತ. ಈ ಸಮ್ಮೇಳನದಲ್ಲಿ ಉಪಸ್ಥಿತರಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕೊನೆಯದಾಗಿ ಸಮ್ಮೇಳನದ ಆಯೋಜನೆಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದ ಎಲ್ಲ ಮಾನವ ಸಂಪನ್ಮೂಲ ವೃತ್ತಿನಿರತರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.